ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ರವರ ಭ್ರಷ್ಟಾಚಾರ ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರ ಕೆಲಸ ಮಾಡಲು ಪುರಸಭೆ ಕಚೇರಿಯನ್ನು ಮುಖ್ಯಾಧಿಕಾರಿ ಫೈನಾನ್ಸ್ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ಮಾತಿದೆ. ಆದರೆ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರು ಬೇಡಿಕೆ ಇಟ್ಟಂತೆ ಲಂಚದ ಹಣ ಕೊಟ್ಟರೆ ಎಂತಹ ಅಕ್ರಮ ಕೆಲಸ ಮಾಡಿಕೊಡುತ್ತಾರೆ. ಅವರ ಭ್ರಷ್ಟಾಚಾರದ ಬಗ್ಗೆ ನಮ್ಮ ಬಳಿ ಸಾಕಷ್ಟು ಸಾಕ್ಷಿಗಳಿವೆ. ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರಿಗೆ ಲಂಚದ ಹಣ ವಸೂಲಿ ಮಾಡಲೆಂದೇ ಮತ್ತೊಬ್ಬ ಜೂನಿಯರ್ ಚೀಫ್ ಆಫೀಸರ್ ಅಂತೆ ವರ್ತಿಸುತ್ತಿರುವ ಕಚೇರಿಯ ಸಿಬ್ಬಂದಿ ನಾಗೇಶ್ ಎಂಬುವರನ್ನು ವಿಶೇಷವಾಗಿ ಆಪ್ತ ಸಹಾಯಕ ಸ್ಥಾನಕ್ಕೆ ನೇಮಕ ಮಾಡಿಕೊಂಡಿದ್ದಾರೆ. ನಾಗೇಶ್ನನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕರಿಂದ ಈಗಾಗಲೇ ಸಾಕಷ್ಟು ಹಣ ಲೂಟಿ ಮಾಡಿಕೊಳ್ಳಲಾಗಿದೆ. ಪಾಂಡವಪುರ ಪುರಸಭೆಯನ್ನು ಕಾಪಾಡುವ ಉದ್ದೇಶದಿಂದ ಇಂತಹ ಭ್ರಷ್ಟ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರನ್ನು ಪಾಂಡವಪುರ ಪುರಸಭೆಯಿಂದ ತೊಲಗಿಸುವ ತನಕ ನಮ್ಮ ಹೋರಾಟ ನಡೆಸುತ್ತೇವೆ. ಇದೇ ಸೆಪ್ಟೆಂಬರ್ 11ರ ಗುರುವಾರ ಸಾರ್ವಜನಿಕರೊಂದಿಗೆ ಪಕ್ಷಾತೀತವಾಗಿ ಪುರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು. ಒಂದು ದಿನಕ್ಕೆ ಪ್ರತಿಭಟನೆ ಮೀಸಲಾಗುವುದಿಲ್ಲ, ಉಗ್ರರೂಪ ಪಡೆದುಕೊಳ್ಳುತ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಹೋರಾಟಕ್ಕೆ ಮತ್ತಷ್ಟು ಬಲ ತುಂಬಬೇಕು ಎಂದು ಹೋರಾಟಗಾರ ಎಚ್.ಎನ್. ಮಂಜುನಾಥ್ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷ ಪಿ.ಎಸ್. ಜಗದೀಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕಾರಣ ಏನು ಅಂತಂದರೆ, ಮೊನ್ನೆ ನಡೆದಂಥ ಗಣಪತಿ ಒಂದು POP ಗಣಪತಿನ ಒಂದು ಹಿಡಿಯುವಂಥ ಸಂದರ್ಭದಲ್ಲಿ ಎಲ್ಲ ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಹಸೀಲ್ದಾರರು ಇವರು ಎಲ್ಲ ಒಂದು ನಿಯೋಗ ಹೋಗಿ ಮಾಡೋಂಥ ಸಂದರ್ಭದಲ್ಲಿ ಅವತ್ತು ನಮ್ಮ ಪವನ್ ಅನ್ನೋ ಹುಡುಗನ್ನ ಅವತ್ತೊಂದು ದಿನ ಅವರ ಒಂದು ಗೋಡನ್ಗೆ ಹೋಗಿ ಎಲ್ಲ ಸೀಸ್ ಮಾಡ್ಕೊಂಡ್ಬಂದು ಅಲ್ಲಿಂದೆಲ್ಲ ಮಾಜರ್ ಮಾಡಾದ್ಮೇಲೆ MLAಗೆ ಎಂಟ್ರಾಗಿ ಎಲ್ಲ ಮಾತಾಡಾದ್ಮೇಲೆ ಕನ್ವಿನ್ಸ್ ಮಾಡಿ ಏನೋ ಒಂದು ಹಾಗೆ ಒಂದು 10,000 ದಂಡ ಹಾಕಿ ಇನ್ನೇನು ಮಾಡೋಂಗಿಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ರು ಸಹ ಚೀಫ್ ಆಫೀಸರ್ ಸತೀಶ್ ಕುಮಾರ್ ಅಲ್ಲಿ ಪುರಸಭೆಯಲ್ಲಿರ್ತಕ್ಕಂಥ ಅಧಿಕಾರಿ ನಾಗೇಶ್ವರನ ಎಲ್ಲ ಲಂಚ ಕುಡಿತನಕ್ಕೆ ಅವ್ರನ್ನೇ ಇಟ್ಕೊಂಡವ್ರೆ ಅಂತ ಈಗೆಲ್ಲ ಆರೋಪಗಳು ರೈಟಿಂಗ್ ಮುಖೇನ ನಮ್ಗೆ ಕೊಡ್ತಾ ಇದ್ದಾರೆ. ಆ ವ್ಯಕ್ತಿ ಹತ್ರ ನೀವು ನಾನು ಹೇಳಿರೋ ವ್ಯಕ್ತಿ ಹತ್ರ ಹೋಗಿ ಮಾತಾಡಿ ಅಂತೇಳಿ ಆ ವ್ಯಕ್ತಿ 70,000 ರೂಪಾಯಿ ದುಡ್ಡು ಕೊಟ್ಟರೆ ನಾನು ಕೀ ಕೊಡ್ತೀನಿ, ಇದನ್ನು ಕೊಡೋದಿಲ್ಲ ಅನ್ನೋಂಥ ಮಾತು ಹೇಳಿದ್ದಾನೆ. ಈ ವಿಚಾರವಾಗಿ ನಾವು ಕೆದಕ್ತಾ ಹೋದಾಗ ಅಲ್ಲಿಂದ ಶುರು ಆಯಿತು. ಈ ಪುರಸಭೆಯಲ್ಲಿ ಎಲ್ಲ ಥರದ ಅವ್ಯವಹಾರಕ್ಕೆ ಇವರು ಕಾರಣಕರ್ತರಾಗವ್ರೆ. ಮತ್ತು ಈ ವ್ಯಕ್ತಿಯ ಹಿನ್ನೆಲೆ ಕಲೆಕ್ಟ್ ಮಾಡಿಕ್ಕೆ ಹೋದಾಗ ಈ ವ್ಯಕ್ತಿಯ ಹಿನ್ನೆಲೆ ಈಗಾಗಲೇ ಕ್ಯಾರ್ಪೇಟಲ್ಲಿ 80 ಲಕ್ಷದ ಒಂದು ಬಿಲ್ಡಿಂಗ್ ಕಟ್ಸಿದ್ದೀನಿ ಅಂತೇಳಿ ಹಣ ಸ್ಯಾಂಕ್ಷನ್ ಮಾಡ್ಕೊಂಡು ಆ ಬಿಲ್ಡಿಂಗು ಕಳೆದೋಗದೆ ಅಂತೇಳಿ ಅಲ್ಲಿಯವರೆಲ್ಲ ಕಂಪ್ಲೇಂಟ್ ಕೊಟ್ಟು ಬಿಲ್ಡಿಂಗೇ ಇಲ್ದಿರೋಂಥ ಒಂದು ಜಾಗದಲ್ಲಿ ದುಡ್ಡು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ. ಲೋಕಾಯುಕ್ತರ ಹತ್ರ ಕೇಸ್ ಇದೆ. ಮತ್ತು ಈ ವ್ಯಕ್ತಿ ನಮ್ಮ ಪುರಸಭೆಗೆ ಸೂಕ್ತವಾದ ವ್ಯಕ್ತಿ ಅಲ್ಲ. ಯಾಕೆ ಅಂತಂದರೆ ಇವರು ಆಫ್ಟರ್ FDC ಏನೋ ಅವರು ಇವ್ರಿಗೆ ಯಾವುದೋ ಒಂದು ಬೇರೆ ಥರದ್ದು ರೆಕಮೆಂಡ್ ಮಾಡಿ ಈ ಒಂದು ಮ್ಯಾನೇಜರ್ ಪೋಸ್ಟ್ ಬಂದು ಈ ಥರ ಬಂದಿರೋದು ಬಿಟ್ಟರೆ ನಮಗೆ ರೆಗ್ಯುಲರ್ ಚೀಫ್ ಆಫೀಸರ್ ಬೇಕು. ಇವ್ರನ್ನ ಸರ್ಕಾರ ತತ್ಕ್ಷಣದಲ್ಲಿ ವಾಪಸ್ ಕರ್ಸ್ಕೋಬೇಕು. ಇದೆಲ್ಲನೂ ಮನಗಂಡು ನಾವು ಇವತ್ತು ಕಚೇರಿಲಿರ್ತಕ್ಕಂಥ ಏನು ಇವತ್ತೊಂದು ದಿನ ಅವ್ಯವಹಾರಗಳು ನಡೀತಾ ಐತೆ, ಇವೆಲ್ಲನೂ ಜನಗಳ ಹತ್ರ ರೈಟಿಂಗ್ ಮುಖೇನ ತಗೊಂಡು ಮೊದಲನೇದಾಗಿ ಅಧ್ಯಕ್ಷರು ತಿಳಿಸ್ತಾ, ಮತ್ತು ಈ ವಿಷಯವಾಗಿ ಶಾಸಕರಿಗೂ ಗಮನ ತಗೊಬರ್ತೀವಿ. ಮಧ್ಯಪ್ರವೇಶ ಮಾಡಿ ಇವ್ರನ್ನ ತತ್ಕ್ಷಣ ಇವನ್ನ ವಾಪಸ್ ಕಳಿಸಿ ಇದನ್ನು ಸರಿ ಮಾಡಬೇಕು ಅಂತೇಳಿ ನಾವು ಗುರುವಾರ ದಿನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಆಫೀಸು, ಇನ್ಸ್ಪೆಕ್ಟ್ರು ಯಾವ ಆಫೀಸ್ಗಳಲ್ಲೂ ಚೇಂಬರ್ನ ಆಂಟಿ ಚೇಂಬರ್ ಮಾಡ್ಕೊಂಡಿಲ್ಲ. ಏನು ಎಲ್ಲರೂ ಬಂದರೆ ಡೈರೆಕ್ಟಾಗಿ ಅಧಿಕಾರಿಗಳು ಕಾಣ್ತಾರೆ, ಮುಕ್ತವಾಗಿ ಮಾತಾಡ್ತಾರೆ, ಸಾಮಾನ್ಯ ಜನಕ್ಕೆ ಸಿಗ್ತಾರೆ. ಈ ವ್ಯಕ್ತಿ ಸತೀಶ್ ಕುಮಾರ್ ಅಂತಕ್ಕಂಥ ಚೀಫ್ ಆಫೀಸರ್, ಈ ವ್ಯಕ್ತಿ ಎಕ್ಸ್ಟ್ರಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವರ ಚೇಂಬರ್ಗೆ ಆಂಟಿ ಚೇಂಬರ್ನ ಮಾಡಿಸ್ಕೊಂಡಾರೆ. ಆಗಲೇ ಒಂದು ಆಂಟಿ ಚೇಂಬರ್ ಐತೆ, ಇನ್ನೊಂದು ಆಂಟಿ ಚೇಂಬರ್ ಯಾಕೆಂದ್ರೆ ಜನ ಬಂದಾಗ ಡೈರೆಕ್ಟ್ ಕಾಣಬಾರ್ದು, ಎಲ್ಲ ಮುಚ್ಚು ಮರೆ, ಯಾರು ಬಂದರೂ ಹೊರಗಡೆ ಬರಲ್ಲ, ಹೊರಗಡೆ ಮಾತಾಡಲ್ಲ, ಬನ್ನಿ ಆಫೀಸ್ಗೆ ಬನ್ನಿ ಮಾತಾಡೋಣ ಅನ್ನೋಂಥದ್ದನ್ನ ಹೇಳಿ. ಯಾಕೆಂದರೆ ಅಲ್ಲೆಲ್ಲ ಫುಲ್ ಕಬೋರ್ಡ್ ಹಾಕಿ ರೆಡಿ ಮಾಡಿದ್ದಾರೆ, ಅಲ್ಲೇನೋ ಮಾತಾಡ್ಬೋದು, ಕೂಗಾಡ್ಬೋದು, ಯಾರು ಕೂಗಾಡಿದ್ರೆ ವಿಡಿಯೋ ಮಾಡಿಸ್ಬೋದು, ಕಂಪ್ಲೇಂಟ್ ಕೊಡ್ಬೋದು ಅನ್ನೋಂಥ ಭಾವನೆಯಲ್ಲಿ ಇದನ್ನು ಮಾಡಿಸ್ಕೊಂಡಿದ್ದಾರೆ. ತತ್ಕ್ಷಣ ಈ ಮೊದಲನೇ ಕೆಲಸನೇ ನಮ್ಮದು. ಅಲ್ಲೇನು ಮೊದಲಿಂದ ಪುರಸಭೆ ಏನು ಮೊದಲಿಂದ ಇತ್ತೋ ಅದೇ ಥರ ಇರಬೇಕು. ಯಾಕಂದರೆ ಅಧ್ಯಕ್ಷ ಚೇಂಬರು, ಉಪಾಧ್ಯಕ್ಷ ಚೇಂಬರು ಎಲ್ಲರೂ ಮುಕ್ತವಾಗಿರ್ಬೇಕು ಸಾರ್ವಜನಿಕರಿಗೆ. ಇವತ್ತಿನ ದಿನ ಇವರು ಎಕ್ಸ್ಟ್ರಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಬೇರೆ ಥರದ್ದೊಂದು ಇವತ್ತಿನ ದಿನ ಈಗಾಗಲೇ ಹಣ ಕೊಟ್ಟು ತೊಂದರೆಗೀಡಾಗಿ ನಿಮ್ಮ ಕೆಲಸಗಳು ಮಾಡ್ದೇ ಏನು ಒದ್ದಾಡ್ತಾ ಇದ್ದೀರೋ ಅದೆಲ್ಲನೂ ನೀವು ಅವತ್ತು 11ನೇ ತಾರೀಕು ನೀವು ಗುರುವಾರ ದಿನ ಬಂದು ನೀವೆಲ್ಲನೂ ತಿಳಿಸ್ಬೋದು, ಅದನ್ನೆಲ್ಲ ಚರ್ಚೆಗಿಡ್ತೀವಿ ಅಂತ ಹೇಳ್ತಾ ಈ ಅವ್ರು ಇರೋಂಥ ಜಾಗಕ್ಕೆ ವಾಪಸ್ ಕಳಿಸ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಇಲ್ಲ ಅಂತಂದರೆ ನಾವು ಇಲ್ಲಿಂದ ಮುಂದಿನ ಹೋರಾಟ ಚೀಫ್ ಆಫೀಸರ್ ಹಟಾವೋ, ಪಾಂಡವಪುರ ಪುರಸಭೆ ಬಚಾವೋ ಅಂತಕ್ಕಂಥ ಕಾರ್ಯಕ್ರಮ ಅವತ್ತು 9ನೇ ತಾರೀಕಿಂದಲೇ ನಾವು ಶುರು ಮಾಡ್ತೀವಿ. ಈಗ ಮಾಡಿ ಈ ಪುರಸಭೆನ ಈಗಾಗಲೇ ಬೇಕಾದಷ್ಟು ಜನ ಇವತ್ತು ಆಳ್ವಿಕೆ ಮಾಡಿದ್ರು, ಒಳ್ಳೆ ಥರದಲ್ಲಿ ಇದನ್ನು ನಡ್ಸ್ಕೊಂಡು ಬಂದಿದ್ರು. ಆದರೆ ಇವತ್ತಿನ ದಿನ ನೋಡಿದ್ರೆ ಇವತ್ತು ಫೈನಾನ್ಸ್, ಓನ್ ಫೈನಾನ್ಸ್ ಥರ ಆಗಿದೆ.
ಅವರು ಇದ್ದರೆ ಈ ಊರು, ಎದ್ದರೆ ಮುಂದ್ಲೂರು. ಇದ್ದರೆ 2 ವರ್ಷ ಇಲ್ಲಿರ್ತೀವಿ, ಇಲ್ಲ ಇನ್ನೊಂದು 2 ವರ್ಷ ಹೊರಗಡೆ ಇರ್ತೀವಿ, ಹೊರಗಡೆಗೆ ಹೋಗ್ತೀವಿ. ಆದಷ್ಟು ಇಲ್ಲಿ ಏನು ಸಿಗುತ್ತೆ ಅದನ್ನು ದೋಚ್ಕೊಂಡು ಅಲ್ಲಿ ಹೋಗಬೇಕು ಅನ್ನೋದು ಒಂದು ಅವ್ರ ಮನೋಭಾವ. ಮತ್ತು ಇಲ್ಲಿ ಜನರು ಸೇವಾ ಮನೋಭಾವದಲ್ಲಿ ಕೆಲಸ ಮಾಡಿಕೊಡ್ಬೇಕು. ಬಡವರಿಗಾಗ್ಬೋದು, ದಲಿತರಿಗಾಗ್ಬೋದು, ದೀನರಿಗಾಗ್ಬೋದು, ಅಥವಾ ಕಾರ್ಮಿಕರಿಗಾಗ್ಬೋದು, ಅವ್ರದ್ದು ಯಾವುದೇ ವಿಚಾರದಲ್ಲಾಗ್ಬೋದು. ಈ ಹಕ್ಕುಪತ್ರನ ತುಂಬ ಏನು ಅದು ಅಧಿಕೃತವಾಗಿಲ್ಲ ಅಂತಹ ಹಕ್ಕುಪತ್ರಗಳನ್ನು ಕೊಟ್ಟು ಖಾತೆ ಮಾಡಿದ್ದಾರೆ. ಮತ್ತು ಅದರ ಜೊತೆ ಕುಂಟೇಗೌಡ ಕಾಂಪ್ಲೆಕ್ಸ್ ಅಂತ ಇದೆ, ಅದು ಮೊದಲಿಂದನೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲಿ 400 ಅಡಿ 24 ಅಡಿ ಚರ್ಚು ಮುಖ ಕಡೆ ಇದ್ದು ಅದು ಇದುವರೆಗೂ ನಮ್ಮ ಪುರಸಭೆಯವರು ವಶಪಡಿಸ್ಕೊಂಡಿಲ್ಲ. ಅದು ಹೈಕೋರ್ಟ್ನಲ್ಲಿ ಮತ್ತು ಇದರಲ್ಲಿ ನಮ್ಮಂಗೆ ಆಗಿದೆ. ಸದಾಶಿವ ಅನ್ನುವಂಥ ಒಬ್ಬರು ಜಡ್ಜು ಅದನ್ನು ಹೈಕೋರ್ಟ್ನಲ್ಲಿ ನಮ್ಮ ಪುರಸಭೆ ಪರವಾಗಿ ನಮಗೆ ಏನು ಒಂದು 24 ಅಡಿ 400 ಅಡಿ ಇದೆ, ಅದನ್ನು ನಾಗಮಂಗಲ ಮಂಡ್ಯ ಸರ್ಕಲ್ ತನಕನೂ ನಮ್ಮ ಭಾಗಕ್ಕೆ ಕೊಟ್ಟು ಕುಂಟೇಗೌಡರಿಗೆ ಬಿಟ್ಟಿದ್ದಾರೆ. ಈ ಕಡೆ DCC bank ಕಡೆ 400 ಅಡಿ ಕೊಟ್ಟಿದ್ದಾರೆ. ಅದನ್ನು ಇವತ್ತವರೆಗೂ ವಶಪಡಿಸ್ಕೊಂಡಿಲ್ಲ. ಆ ವಶಪಡಿಸ್ಕೊಳ್ದೇನೆ ಅದನ್ನು ಬಲಾಢ್ಯರಿಗೆ ಬಿಟ್ಟಿದ್ದಾರೆ. ಆ ಬಲಾಢ್ಯರು ಅದರಲ್ಲಿ ಅವ್ರದೇ ಆದಂಥ, ಅದು ಪುರಸಭೆ ಜಾಗ, ಪುರಸಭೆ ಆಸ್ತಿನಲ್ಲೇ ಇದೆ, ಅದು ಈ ಸ್ವತ್ತು ಇದೆ, ಎಲ್ಲ ಇದೆ. ಆದ್ರೂ ಅವರು ಬಿಡಿಸ್ಕೊಳ್ದೆ ಬೇರೆಯವ್ರಿಗೆ ಅದನ್ನು ಪರಭಾರೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದ್ರ ವಿರುದ್ಧವಾಗಿ ಮತ್ತೆ ಏನು ಈ ವಿದ್ಯುತ್ ಗುತ್ತಿಗೆ ಇದೆ ನೋಡಿ, ಅದನ್ನು ಇದುವರೆಗೂ ವಿದ್ಯುತ್ ದೀಪಾಲಂಕಾರ ಆಗ್ಬೋದು, ವಿದ್ಯುತ್ನ ಇದಿರ್ಬೋದು, ಎಲ್ಲ ಅವ್ಯವಹಾರವಾಗಿ ನಡ್ಕೊ ಬಂದಿದೆ.